ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ವಿವಾನ್ ಹೇಳಿದ್ದನ್ನು ಕೇಳಿ ಮೌನವಾಗಿ ಕುಳಿತಿದ್ದಳು ಇಂಚರ. ಮಾತಾಡು ಇಂಚರ, ಯಾಕೆ ಸುಮ್ಮನೆ ಆದೆ? ಇಂಥ ಪರಿಸ್ಥಿತಿಯಲ್ಲಿ ನಾನು ಏನು ಮಾಡಬೇಕಾಗಿತ್ತು ಎಂದನು. ಆಗ ಒಂದು ನಿಟ್ಟುಸಿರು ಬಿಟ್ಟು ಎದ್ದು ನಿಂತ ಇಂಚರ ತನ್ನ ವಾಚ್ ನೋಡಿಕೊಂಡು, ಈ ವಿಷಯದ ಬಗ್ಗೆ ಹೋಗ್ತಾ ಹೋಗ್ತಾ ಮಾತಾಡೋಣ, ಟೈಮ್ ತುಂಬ ಕಮ್ಮಿ ಇದೆ. ನಿನಗೆ ನನ್ನ ಉತ್ತರ ಎಷ್ಟು ಇಂಪಾರ್ಟೆಂಟೋ ಹಾಗೆ ನನಗೆ ಟೈಮಿಗೆ ಸರಿಯಾಗಿ ಅಲ್ಲಿಗೆ ರೀಚ್ ಆಗೋದು ಸಹ ಅಷ್ಟೇ ಇಂಪಾರ್ಟೆಂಟ್ ಎಂದಳು. ಆಗ ಯಾವುದೇ ತಕರಾರು ಮಾಡದೆ ಒಪ್ಪಿಕೊಂಡು ಅವಳ ಹಿಂದೆ ನಡೆಯುತ್ತಾನೆ ವಿವಾನ್. ಡ್ರೈವಿಂಗ್ ಸೀಟ್ನಲ್ಲಿ ಕುಳಿತ ಇಂಚರ ಪಕ್ಕ ಬಂದು ಕುಳಿತುಕೊಳ್ಳುತ್ತಾನೆ ವಿವಾನ್. ನಂತರ ಕಾರ್ ಮುಂದೆ ಸಾಗಿತ್ತು. ಸೊ ನಾನು ನಿನ್ನ ಪ್ರೀತಿ ಮಾಡೋ ವಿಷಯ ನಿನಗೆ ಮೊದಲೇ ಗೊತ್ತಿತ್ತು ಅಲ್ವಾ ಎಂದಳು. ಹೌದು ಎನ್ನುವಂತೆ ತಲೆಯಾಡಿಸಿದ ವಿವಾನ್ನನ್ನು ನೋಡಿ, ಹಾಗಿದ್ರೆ ನನ್ನ ಪ್ರೀತಿಗೆ ನಿನ್ನ ಬಳಿ ಯಾವುದೇ ವ್ಯಾಲ್ಯೂ ಇಲ್ಲ ಅಂತಾಯಿತು ಅಲ್ವಾ ಎಂದು ಕೇಳಿದವಳ ಸ್ವರ ಗಂಭೀರವಾಗಿ ಇತ್ತು. ಇಂಚರ, ನಿನ್ನ ಪ್ರೀತಿಗೆ ವ್ಯಾಲ್ಯೂ ಇಲ್ಲ ಅಂತ ನಾನು ಯಾವಾಗ ಹೇಳಿದೆ? ಅಪ್ಪನ ನಂಬಿಕೆನ ಅಥವಾ ನಿನ್ನ ಪ್ರೀತಿನ ಎಂದು ಎರಡರಲ್ಲಿ ಒಂದನ್ನು ಆರಿಸ್ಕೊಳ್ಬೇಕು ಎಂದು ಬಂದಾಗ ನಾನು ಯಾವುದನ್ನು ಆಯ್ಕೆ ಮಾಡಬೇಕಾಗಿತ್ತು ಹೇಳು? ಮಗ ನನ್ನ ನಂಬಿಕೆಯನ್ನು ಉಳಿಸ್ಕೋತಾನೆ, ನಾನು ಕೊಟ್ಟ ಮಾತನ್ನು ನೆರವೇರಿಸ್ಕೊಡ್ತಾನೆ, ದೂರಾಗಿರೋ ನನ್ನ ನನ್ನ ತಂಗಿನ ಒಂದು ಮಾಡ್ತಾನೆ ಅಂತ ನನ್ನ ಮೇಲೆ ಇಟ್ಟಿದ್ದ ಅವರ ನಂಬಿಕೆ ಆ ಕ್ಷಣಕ್ಕೆ ದೊಡ್ಡದು ಅನ್ನಿಸ್ತು. ಅದಕ್ಕೆ ನನ್ನ ಪ್ರೀತಿನ ತ್ಯಾಗ ಮಾಡಲು ರೆಡಿಯಾದೆ ಎಂದು ಅವಳಿಗೆ ವಿವರಿಸಿದನು. ಆಗ ಸಿಟ್ಟಾದ Inchara, will you shut up your mouth? ಮತ್ತೆ ತ್ಯಾಗಿ ಗೀಗಿ ಅಂತ ಮಾತಾಡಿದ್ರೆ ಹೋಗ್ತಾ ಇರೋ ಗಾಡಿಯಿಂದ ಹೊರಗೆ ತಳ್ಳಿಬಿಡ್ತೀನಿ ಇಡಿಯಟ್ ತಂದು. ಫಸ್ಟ್ ಆಫ್ ಆಲ್ ನಿನಗೆ ನಾನು ಬೇಕಾ ಅಥವಾ ಅಂಕಲ್ ಬೇಕಾ ಅಂತ ಎರಡರಲ್ಲಿ ಒಂದನ್ನು ಚೂಸ್ ಮಾಡ್ಕೋಬೇಕು ಅನ್ನೋ ಆಪ್ಷನ್ ಕೊಟ್ಟವರು ಯಾರೋ? ಸಿಚುವೇಶನನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳೋಕೆ ಬರದೆ ಅಪ್ಪ ನೆಟ್ಟ ಆಲದ ಮರ ಅಂತ ನೇಣಾಕೊಳ್ಳೋಕೆ ಹೊರಟಿದ್ದ ದೊಡ್ಡ ಇಡಿಯಟ್ ನೀನು ಎಂದು ರೇಗಿದಳು.
ಅವಳು ಹಾಗೆ ಬೈದಿದ್ದನ್ನು ನೋಡಿ ಸುಮ್ಮನೆ ಅವಳನ್ನೇ ದಿಟ್ಟಿಸಿದ. ಅವಳು ಯಾಕೆ ಬೈತಾ ಇದ್ದಾಳೆ ಅನ್ನೋದು ಅರ್ಥ ಆಗಲಿಲ್ಲ ವಿವಾನ್ಗೆ. ಏನು ಹಾಗೆ ನೋಡ್ತಾ ಇದ್ಯಾ? ಬೈತಾ ಇದ್ದೀನಿ ಅಂತಾನಾ? ಹೌದು, ಇದರಲ್ಲಿ ತಪ್ಪಿರೋದು ನಿನ್ನದೇ, ಅದಕ್ಕೆ ಬೈತಾ ಇರೋದು. ಅಲ್ಲ, ಅಂಕಲ್ಗೇನೋ ನೀನು ಪ್ರೀತಿ ಮಾಡೋ ವಿಷಯ ಗೊತ್ತಿರಲಿಲ್ಲ, ಅದಕ್ಕೆ ಮಾತು ಕೊಟ್ಟು ಬಂದು ಮದುವೆ ಆಗು ಅಂತ ಫೋರ್ಸ್ ಮಾಡಿದ್ರು. ಆದರೆ ಎಲ್ಲ ಗೊತ್ತಿದ್ದ ನಿನ್ನ ಬುದ್ಧಿಗೇನಾಗಿತ್ತು? ಒಂದು ವೇಳೆ ಮದುವೆ ಆದಮೇಲೆ ನೀನು ನನ್ನ ಪ್ರೀತಿ ಮಾಡ್ತಾ ಇದ್ದೆ ಅನ್ನೋ ವಿಷಯ ಅಂಕಲ್ಗೆ ಗೊತ್ತಾಗಿದ್ರೆ ಅವ್ರ ಪರಿಸ್ಥಿತಿ ಏನಾಗ್ತಿತ್ತು ಅಂತ ಗೊತ್ತಾ ನಿನಗೆ? ಕಟ್ಕೊಂಡು ಹೆಂಡತಿ ಮಕ್ಕಳನ್ನ ಸಾಕೋ ಯೋಗ್ಯತೆ ಇಲ್ಲದೆ ಹೇಡಿಯ ಹಾಗೆ ಸತ್ತಿದ್ದಕ್ಕೆ ನೇರ ಹೊಣೆ ಅವನೇ ಹೊರತು ಅಂಕಲಲ್ಲ. ತನ್ನದಲ್ಲದ ತಪ್ಪಿಗೆ ಇಪ್ಪತ್ತೈದು ವರ್ಷ ಪಶ್ಚಾತ್ತಾಪ ಪಟ್ಟಿದ್ದಾರೆ ಅಂಕಲ್. ಹೀಗಿರಬೇಕಾದ್ರೆ ತನ್ನಿಂದಲೇ ತನ್ನ ಮಗನ ಬಾಳು ಹಾಳಾಯಿತು ಅಂತ ಗೊತ್ತಾಗಿದ್ರೆ ಜೀವನ ಪೂರ್ತಿ ಅವರು ಅವರನ್ನು ಕ್ಷಮಿಸ್ಕೋತಾ ಇರಲಿಲ್ಲ. ಆ ನೋವಲ್ಲೇ ಕೊರ್ಗಿ ಕೊರ್ಗಿ ಪ್ರಾಣ ಬಿಟ್ಟಿರೋರು. ಒಂದು ಪ್ರೀತಿಯಿಂದ ದೂರಾಗಿದ್ದ ಸಂಬಂಧನ ಸರಿ ಮಾಡೋಕೆ ಇನ್ನೊಂದು ಪ್ರೀತಿನ ಬಲಿ ಕೊಡೋಕೆ ಹೋಗಿದ್ದ ನಿನ್ನ ಪೆದ್ದುತನಕ್ಕೆ ಏನು ಹೇಳಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ ನನಗೆ. ನೀನು ಒಂದು ಈ ದುಡುಕು ನಿರ್ಧಾರದಿಂದ ನಿನಗೇನಾದರೂ ಮದುವೆ ಆಗಿದ್ದರೆ ಬರೀ ನನಗೆ ಮಾತ್ರ ನೋವಾಗ್ತಿರ್ಲಿಲ್ಲ, ನೀನು ಕಟ್ಕೊಂಡ ಹುಡುಗಿಗೆ, ನಿನ್ನ ಅಪ್ಪ ಅಮ್ಮನಿಗೆ ಚಿನ್ನದಂಥ ಮಗಳ ಬಾಳು ಹಾಳು ಮಾಡಿಬಿಟ್ಟೆ ಅಂತ ನಿನ್ನ ಅತ್ತೆಗೂ ನೋವಾಗ್ತಿತ್ತು. ಎಲ್ಲ ಸಂದರ್ಭದಲ್ಲೂ ಮನಸ್ಸಿನಿಂದ ಯೋಚನೆ ಮಾಡಬಾರ್ದು, ಕೆಲವೊಮ್ಮೆ ಬುದ್ಧಿಯನ್ನು ಸಹ ಉಪಯೋಗಿಸಬೇಕು. ಅಂಕಲ್ ಮದುವೆ ಆಗು ಅಂತ ಹೇಳಿದಾಗ ನಾನು ಆಲ್ರೆಡಿ ಒಬ್ಬರನ್ನು ಪ್ರೀತಿ ಮಾಡ್ತಾ ಇದ್ದೀನಿ ಅಂತ ಹೇಳಿದಿದ್ರೆ ಎಲ್ಲ ಮುಗ್ದು ಹೋಗ್ತಿತ್ತು. ಹೋಗ್ಲಿ, ಕೊನೆ ಪಕ್ಷ ನನ್ನ ಹತ್ರ ಹೇಳ್ಬೇಕಾಗಿತ್ತು. ಆವತ್ತು ನಾನು ನೀನು ಎಷ್ಟು ಕೇಳಿದೆ, ಅಂಕಲ್ಗೋಸ್ಕರ ಮದುವೆಗೆ ಒಪ್ಕೊಂಡ ಅಥವಾ ಯಾವುದಾದ್ರೂ ಒತ್ತಡಕ್ಕೆ ಸಿಲುಕಿ ಒಪ್ಕೊಂಡ ಅಂತ. ಆಗ್ಲಾದರೂ ಇರೋ ವಿಷಯ ನನಗಾದರೂ ಹೇಳಿದಿದ್ರೆ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ. ಆದರೆ ನೀನು ನಿನ್ನ ಪ್ರೀತಿನೇ ತ್ಯಾಗ ಮಾಡಿ ದೊಡ್ಡ ತ್ಯಾಗಮಯಿ ಆಗೋಕೆ ಹೊರಟೆ. ಸೊ ಇಲ್ಲಿ ತಪ್ಪು ಸಂದರ್ಭದ್ದು ಅಲ್ಲ, ಆ ಅಂಕಲ್ದು ಅಲ್ಲ. ಇಲ್ಲಿ ನೈಂಟಿ ಪರ್ಸೆಂಟ್ ತಪ್ಪು ನೀನು ಮಾಡಿದ ಒಂದು ತಪ್ಪು ನಿರ್ಧಾರದ್ದು. ಆವತ್ತು ಸರಿಯಾಗಿ ಯೋಚನೆ ಮಾಡಿ ನಿರ್ಧಾರ ಮಾಡಿದರೆ ಇವತ್ತು ಈ ಥರ ನನ್ನ ಹಿಂದೆ ಅಲೆಯೋ ಸಂದರ್ಭನೇ ಬರ್ತಿರಲಿಲ್ಲ. ಹೋಗಲಿ ಬಿಡು, ನಡೆದು ಹೋಗಿದ್ರ ಬಗ್ಗೆ ಮಾತಾಡಿ ಏನೂ ಪ್ರಯೋಜನ ಇಲ್ಲ. ಬಟ್ ಇದರಿಂದ ನನಗೊಂದಂತೂ ಅರ್ಥ ಆಯಿತು, ಮುಂದೆ ಇದೇ ತರಹ ಪರಿಸ್ಥಿತಿ ಬಂದರೆ ನಾನು ಬಿಟ್ಕೊಡೋಕ್ಕೂ ನೀನು ಹಿಂದೂ ಮುಂದೆ ನೋಡಲ್ಲ, ನನ್ನ ಫೀಲಿಂಗ್ಸ್ಗೆ ನಿನ್ನ ಹತ್ರ ಯಾವ ಬೆಲೆನೂ ಇಲ್ಲ ಅನ್ನೋದು ಗೊತ್ತಾಯಿತು. ಅಂದಿನ ದಿನವೇ ನಿನ್ನ ಮೇಲೆ ಇದ್ದ ಪ್ರೀತಿಯ ಜೊತೆಗೆ ನಂಬಿಕೆ ಸಹ ಸತ್ತೋಯ್ತು. ಪ್ರೀತಿಗೆ ಮುಖ್ಯವಾಗಿ ಬೇಕಾಗಿರೋದೇ ನಂಬಿಕೆ. ಬಟ್ ಆ ನಂಬಿಕೆನೇ ಇಲ್ಲ ಅಂದಮೇಲೆ ಆ ಪ್ರೀತಿಗೆ ಬೆಲೆ ಇಲ್ಲ. ಸೊ ಈಗಾಗಲೇ ನಿನ್ನನ್ನು ಮರೆತು ನನ್ನ ಲೈಫ್ನಲ್ಲಿ ತುಂಬ ದೂರ ಬಂದಿದ್ದೀನಿ. ಮತ್ತೆ ವಾಪಸ್ ಅಲ್ಲಿಗೆ ಬರೋಕ್ಕೆ ನನಗೆ ಇಷ್ಟ ಇಲ್ಲ. ಎಲ್ಲ ಹುಡುಗಿಯರು ಹೇಳೋ ಹಾಗೆ ಹೇಳ್ತಾ ಇದ್ದೀನಿ ಅಂತ ಅನ್ಕೋಬೇಡ. ನೀನು ಸಹ ನಾನು ಮರೆತು ನಿನ್ನ ಜೀವನದಲ್ಲಿ ಮುಂದುವರಿ. ಕಾಲಕ್ರಮೇಣ ಎಲ್ಲ ಮರೆಸುತ್ತೆ.
ನಿನಗೆ ಕೊಡಬೇಕಾದ ಉತ್ತರ ಕೊಟ್ಟಿದ್ದೀನಿ. ಇನ್ನು ನನ್ನ ನಿನ್ನ ಮಧ್ಯ ಯಾವ ಸಂಬಂಧನೂ ಇಲ್ಲ. ಇವತ್ತಿಗೆ ನನ್ನ ಹಿಂದೆ ಬರೋ ಪ್ರಯತ್ನ ಆಗಲಿ, ನನ್ನ ಒಪ್ಪಿಸೋ ಪ್ರಯತ್ನ ಆಗಲಿ ಮಾಡಬೇಡ. ಇದೇ ನನ್ನ ಕೊನೆ ನಿರ್ಧಾರ. ಇದರಲ್ಲಿ ಯಾವ ಬದಲಾವಣೆಯೂ ಆಗಲ್ಲ ಎಂದು ತನ್ನ ಮಾತಿಗೆ ಪೂರ್ಣ ವಿರಾಮ ಇಡುವುದರ ಜೊತೆಗೆ ಎಂಗೇಜ್ಮೆಂಟ್ ನಡೆಯುತ್ತಿರೋ ಹೋಟೆಲ್ ಸಹ ತಲುಪಿದ್ದಳು. ಕಾರ್ ಡೋರ್ ಓಪನ್ ಮಾಡಿಕೊಂಡು ಮತ್ತೆ ಹಿಂದೆ ತಿರುಗಿಯೂ ನೋಡದಂತೆ ಮುಂದೆ ನಡೆದಳು ಇಂಚರ. ಪೂರ್ತಿ ವಿಷಯ ಕೇಳಿದರೆ ತನ್ನನ್ನು ಒಪ್ಪಿಕೊಳ್ಳುತ್ತಾಳೆ ಎಂದುಕೊಂಡಿದ್ದ ವಿವಾನ್ ನಂಬಿಕೆಯನ್ನು ಸುಳ್ಳು ಮಾಡಿ ಹೊರಟು ಹೋದಳು ಇಂಚರ. ಅವಳು ಮತ್ತೆ ಇನ್ನೆಂದೂ ತನಗೆ ಸಿಗಲ್ಲ ಎಂದು ಗೊತ್ತಾಗಿ ಬಂದ ಕಣ್ಣೀರನ್ನು ಒರೆಸಿಕೊಂಡು ದಿಕ್ಕು ತೋಚದೆ ಅವಳು ಹೋಗೋದನ್ನು ನೋಡುತ್ತಾ ಉಳಿದು ಬಿಟ್ಟ ವಿವಾನ್. ಎಂಗೇಜ್ಮೆಂಟ್ಗೆ ಆಹ್ವಾನಿಸಿದ ಅತಿಥಿಗಳ ಜೊತೆಗೆ ಮೀಡಿಯಾ ಮಂದಿ ಸಹ ಅಲ್ಲಿ ನೆರೆದಿದ್ದರು. ಸ್ಟೇಜ್ ಮೇಲೆ ಸಿದ್ದು ಹಾಗೆ ರಶ್ಮಿ ನಿಂತುಕೊಂಡು ಫೋಟೋ ತೆಗೆಸಿಕೊಳ್ಳುತ್ತಿದ್ದರು. ರಶ್ಮಿಗೆ ಇಂಚರ ಮತ್ತೆ ವಿವಾನ್ ಮಾತಾಡಿ ಎಲ್ಲವನ್ನೂ ಕ್ಲಿಯರ್ ಮಾಡಿಕೊಂಡರೋ ಇಲ್ಲವೋ ಎಂದು ಯೋಚಿಸುತ್ತಾ ನಿಂತಿದ್ದ ರಶ್ಮಿಯನ್ನು ನೋಡಿ, ರೀ ರಶ್ಮಿ, ಯಾಕ್ರೀ ಹೀಗೆ ನಿಂತಿದ್ದೀರಾ, ಏನಾಯಿತು? ಫೋಟೋಗ್ರಾಫರ್ ಆಗ್ಲಿಂದ ಸ್ಮೈಲ್ ಮಾಡಿ ಅಂತ ಹೇಳ್ತಾ ಇರೋದು ಕೇಳಿಸ್ತಾ ಇಲ್ವಾ ಎಂದು ಅವಳ ಕಿವಿಯ ಬಳಿ ಉಸಿರಿದನು. ಆಗ ವಾಸ್ತವಕ್ಕೆ ಬಂದ ರಶ್ಮಿ, ಅದು ಇಷ್ಟು ಜನಗಳನ್ನ ಫೇಸ್ ಮಾಡ್ತಾ ಇರೋದು ಇದೇ ಮೊದಲಲ್ವಾ, ಅದಕ್ಕೆ ಸ್ವಲ್ಪ ಭಯ ಎಂದು ಕಾರಣ ಕೊಟ್ಟಳು. ಆಗ ಅವಳ ಕೈ ಹಿಡಿದುಕೊಂಡ ಸಿದ್ದು, ಫಸ್ಟ್ ಟೈಮ್ ಅಲ್ವಾ, ಅದಕ್ಕೆ ಹೀಗನ್ನಿಸ್ತಿದೆ ಅಷ್ಟೆ, ಭಯ ಪಡಬೇಡಿ, ನಿಮ್ಮ ಜೊತೆ ನಾನಿದ್ದೀನಿ ಎಂದು ಅವಳಿಗೆ ಧೈರ್ಯ ತುಂಬಿದ. ಅಷ್ಟರಲ್ಲಿ ಇಂಚರ ಸಹ ಅಲ್ಲಿಗೆ ಬಂದಳು. ಅತಿಥಿಗಳೆಲ್ಲ ಆಗಮಿಸಿದ ನಂತರ ಶಂಕರ್ ಅವರು ಉಂಗುರ ಬದಲಾಯಿಸಿಕೊಳ್ಳಲು ಹೇಳಿದಾಗ ಇಂಚರ ಬಂದು ಇಬ್ಬರಿಗೂ ಉಂಗುರ ತಂದು ಕೊಟ್ಟಳು. ನಂತರ ಒಬ್ಬರಿಗೊಬ್ಬರು ಉಂಗುರ ತೊಡಿಸಿದಾಗ ಎಲ್ಲರೂ ಚಪ್ಪಾಳೆ ತಟ್ಟುವ ಮೂಲಕ ಶುಭ ಕೋರಿದರು. ನಂತರ ರಶ್ಮಿ ಫ್ಯಾಮಿಲಿ, ಸಿದ್ದುವಿನ ಫ್ಯಾಮಿಲಿ ಎಲ್ಲರೂ ಸ್ಟೇಜ್ ಮೇಲೆ ಬಂದು ಫೋಟೋ ತೆಗೆಸಿಕೊಂಡರು. ಉಳಿದ ಗೆಸ್ಟ್ಗಳೆಲ್ಲ ಅವರಿಬ್ಬರಿಗೂ ವಿಶ್ ಮಾಡಿ ತಾವು ತಂದಿದ್ದ ಗಿಫ್ಟ್ ಕೊಟ್ಟು ಹೋಗುತ್ತಿದ್ದರು. ಎಂಗೇಜ್ಮೆಂಟ್ನೇ ಇಷ್ಟು ಅದ್ಧೂರಿಯಾಗಿ ಮಾಡಿರಬೇಕಾದರೆ ಇನ್ನು ಮದುವೆ ಇನ್ನೆಷ್ಟು ಗ್ರ್ಯಾಂಡಾಗಿ ಮಾಡ ಮಾಡುತ್ತಾರೋ ಎಂದು ಬಂದ ಅತಿಥಿಗಳೆಲ್ಲ ಮಾತಾಡಿಕೊಳ್ಳುವಷ್ಟು ಅದ್ಧೂರಿಯಾಗಿ ನಡೆದಿತ್ತು ಸಿದ್ದು ಹಾಗೂ ರಶ್ಮಿಯ ಎಂಗೇಜ್ಮೆಂಟ್. ಇಂಚರ ಹಾಗೆ ಹೇಳಿ ಹೋದ ನಂತರ ವಿವಾನ್ ಅವಳ ಹಿಂದೆ ಅಲೆಯೋದನ್ನು ಬಿಟ್ಟಿದ್ದ. ಅವಳನ್ನು ಒಪ್ಪಿಸಲು ಅವನ ಬಳಿ ಇನ್ಯಾವ ಮಾರ್ಗಗಳೂ ಇರಲಿಲ್ಲ.
ತನ್ನ ಆ ಒಂದು ನಿರ್ಧಾರದಿಂದ ಅವಳ ಮನಸ್ಸಿಗೆ ಎಷ್ಟು ಘಾಸಿಯಾಗಿದೆ ಎನ್ನುವುದು ಅವನಿಗೆ ಅರ್ಥವಾಗಿತ್ತು. ತನ್ನ ಹಣೆಬರಹದಲ್ಲಿ ಅವಳನ್ನು ಪಡೆದುಕೊಳ್ಳುವ ಭಾಗ್ಯ ಇಲ್ಲ ಎಂದುಕೊಂಡು ಅವಳ ಪಾಡಿಗೆ ಅವಳನ್ನು ಬಿಟ್ಟು ಬಿಟ್ಟಿದ್ದ. ಅವಳು ಇಷ್ಟೆಲ್ಲ ಹೇಳಿದ ಮೇಲೆ ಅವಳನ್ನು ಫೋರ್ಸ್ ಮಾಡೋದು ಸರಿ ಅನ್ನಿಸಲಿಲ್ಲ ಅವನಿಗೆ. ಇದರಿಂದ ಅವಳ ಇಂಟರ್ನ್ಯಾಷನಲ್ ಕಬಡ್ಡಿ ಕಾಂಪಿಟೇಷನ್ ಮೇಲೆ ಪರಿಣಾಮ ಬೀರೋದು ಅವನಿಗೆ ಇಷ್ಟ ಇರಲಿಲ್ಲ. ಎಂಗೇಜ್ಮೆಂಟ್ ಮುಗಿದು ಒಂದು ವಾರವಾಗಿತ್ತು. ಅಂದಿನಿಂದಲೂ ಯಾಂತ್ರಿಕವಾಗಿ ಜೀವಿಸುತ್ತಿದ್ದ ವಿವಾನ್ ಬೆಳಿಗ್ಗೆಯಿಂದ ಸಂಜೆವರೆಗೂ ಸ್ಕೂಲ್ನಲ್ಲಿ ಕಳೆಯೋದು, ನಂತರ ಮನೆಗೆ ಬಂದರೆ ಯಾರ ಜೊತೆನೂ ಜಾಸ್ತಿ ಮಾತಾಡದೆ ಅವರು ಕೇಳಿದ್ದಷ್ಟಕ್ಕೆ ಅಷ್ಟೇ ಉತ್ತರ ಕೊಟ್ಟು ರೂಮ್ ಸೇರಿದರೆ ಅಂದಿನ ದಿನ ಮುಗಿದು ಹೋಗುತ್ತಿತ್ತು. ಮತ್ತೆ ಬೆಳಿಗ್ಗೆ ಎದ್ದರೆ ಮತ್ತದೇ ದಿನಚರಿ. ಅಂಕಿತಾಳ ಮದುವೆ ಮುಗಿದ ಮೇಲೆ ಕುಸುಮಾ ಅವರು ಸಹ ಚಂದ್ರಶೇಖರ್ ಅವರು ಇಷ್ಟಪಟ್ಟ ಹಾಗೆ ವಿವಾನ್ ಮನೆಯಲ್ಲೇ ಇದ್ದರು. ಅವರು ಬಂದ ಮೇಲೆ ಮನೆಗೊಂದು ಕಳೆ ಬಂದಿತ್ತು. ಕುಸುಮಾ ಅವರು ಸಹ ಹಿಂದೆ ನಡೆದಿದ್ದೆಲ್ಲವನ್ನೂ ಮರೆತು ತನ್ನ ಅಣ್ಣ ಅತ್ತಿಗೆ ಜೊತೆ ಮುಂಚಿನ ಥರ ಖುಷಿಯಾಗಿ ಇದ್ದರು. ಅಂದು ಪರಿಮಳ, ಚಂದ್ರಶೇಖರ್, ಕುಸುಮ ಹಾಗೂ ವಿನುತಾ ಎಲ್ಲರೂ ಸಹ ಲಿವಿಂಗ್ ಏರಿಯಾದಲ್ಲಿ ಕುಳಿತು ಯಾವುದೋ ವಿಷಯದ ಬಗ್ಗೆ ಮಾತನಾಡುತ್ತಿದ್ದರು. ಅಂದಿನ ಕೆಲಸ ಮುಗಿಸಿ ಮನೆಗೆ ಬಂದ ವಿವಾನ್ ಯಾರೊಬ್ಬರನ್ನು ಮಾತಾಡಿಸದೆ ತನ್ನ ರೂಮ್ಗೆ ಹೋಗುವುದನ್ನು ನೋಡಿ, ವಿನಿ ಬಾಯಿಲಿ ಎಂದು ಕರೆದರು ಪರಿಮಳ. ಆಗ ಅವರ ಬಳಿ ಬಂದ ವಿವಾನ್, ಏನಮ್ಮ, ಏನು ವಿಷಯ ಎಂದು ಕೇಳಿದನು. ಆಗ ಮಧ್ಯೆ ಮಾತಾಡಿದ ವಿನುತಾ, ಅಣ್ಣ ಆವತ್ತು ನನ್ನ ಲಂಚ್ಗೆ ಕರ್ಕೊಂಡು ಹೋಗಿ ನಾನು ಕೇಳಿದ್ದೆಲ್ಲ ಕೊಡಿಸ್ತೀನಿ ಅಂದಿದ್ದೆ, ಆದರೆ ಕರ್ಕೊಂಡೇ ಹೋಗಲಿಲ್ಲ. ಅದಕ್ಕೆ ಇವತ್ತು ಮನೆಯವರೆಲ್ಲ ಹೊರಗಡೆ ಡಿನ್ನರ್ಗೆ ಹೋಗಿ ಬರೋಣ ಆಯಿತಾ ಎಂದಳು ಖುಷಿಯಲ್ಲಿ. ನೀವೆಲ್ಲ ಹೋಗ್ಬನ್ನಿ, ನಾನು ಬರಲ್ಲ ಎಂದಷ್ಟೇ ಹೇಳಿ ತನ್ನ ರೂಮ್ಗೆ ತೆರಳಿದನು. ಅವನ ಉತ್ತರದಿಂದ ಎಲ್ಲರೂ ಮುಖ ಮುಖ ನೋಡಿಕೊಂಡಿದ್ದರು. ತುಂಬ ದಿನದಿಂದ ಅವನು ಮಂಕಾಗಿ ಇರುವುದನ್ನು ಎಲ್ಲರೂ ಗಮನಿಸಿದ್ದರು. ಹಾಗಾಗಿ ಅವನಿಗೆ ಏನಾಗಿದೆ ಎಂದು ಕೇಳಲು ಅವನ ರೂಮಿಗೆ ನಡೆದರು ಮನೆಯವರೆಲ್ಲರೂ. ವಿವಾನ್ ರೂಮಿಗೆ ಬಂದ ಮನೆಯವರಿಗೆ ವಿವಾನ್ ಡ್ರೆಸ್ ಕೂಡ ಬದಲಾಯಿಸದೆ ಸೂರು ದಿಟ್ಟಿಸುತ್ತಾ ಮಲಗಿರುವುದನ್ನು ಮಲಗಿರುವುದು ಕಾಣಿಸಿದಾಗ ವಿನಿ ಎಂಬ ಚಂದ್ರಶೇಖರ್ ಕೂಗಿಗೆ ಎಚ್ಚೆತ್ತು ಎದ್ದು ನಿಂತನು. ಯಾಕೆ ವಿನಿ, ತುಂಬ ದಿನದಿಂದ ಬೇಜಾರಿನಲ್ಲಿದ್ದೀಯಾ, ಏನಾಯಿತು? ಇಂಚರ ಡೆಲ್ಲಿಯಲ್ಲಿದ್ದಾಳೆ, ಅವಳನ್ನು ನೋಡೋಕ್ಕಾಗ್ತಿಲ್ಲ ಅನ್ನೋ ಬೇಜಾರಿದ್ದರೆ ಕೆಲವು ದಿನ ನೀನು ಅಲ್ಲಿಗೆ ಹೋಗಿ ಬಾ, ನಾನು ನೀನು ಬರೋವರೆಗೂ ಇಲ್ಲಿ ನಾನು ನೋಡ್ಕೊತೀನಿ ಎಂದರು ಮಗನ ಮೇಲಿನ ಕಾಳಜಿಯಿಂದ. ಹಾಗೆ ಅವರಿಗೆ ಇಂಚರ ಹಾಗೂ ವಿವಾನ್ ದೂರ ಆಗಿರೋ ವಿಷಯ ಗೊತ್ತಿರಲಿಲ್ಲ.
ಅಪ್ಪನ ಮಾತು ಕೇಳಿ ಇಷ್ಟು ದಿನ ತನ್ನಲ್ಲೇ ಅಡಗಿಸಿಕೊಂಡಿದ್ದ ದುಃಖದ ಕಟ್ಟೆ ಒಡೆದಿತ್ತು. ಎರಡೇ ಹೆಜ್ಜೆಗೆ ಅವರ ಬಳಿ ಬಂದ ವಿವಾನ್ ಅವರನ್ನು ಗಟ್ಟಿಯಾಗಿ ಅಪ್ಪಿಕೊಂಡು, ಅಪ್ಪ, ಅವಳಿಗೆ ನಾನು ಬೇಡವಂತೆ ಅಪ್ಪ, ಅವಳಿಗೆ ನನ್ನ ಮುಖ ನೋಡೋಕ್ಕೂ ಇಷ್ಟ ಇಲ್ವಂತೆ. ನನ್ನ ನಿನ್ನ ಸಂಬಂಧ ಮುಗಿದು ಹೋಯಿತು, ಇನ್ಯಾವತ್ತೂ ನನ್ನ ಹಿಂದೆ ಬಂದು ನನಗೆ ತೊಂದರೆ ಕೊಡಬೇಡ ಎಂದು ನನ್ನಿಂದ ಎಂದು ನನ್ನಿಂದ ದೂರ ದೂರ ಹೊರಟೋದ್ಲು ಅಪ್ಪ. ಅವ್ರ ಅಪ್ಪ ತೋರಿಸಿದ ಹುಡುಗನನ್ನೇ ಮದುವೆ ಆಗ್ತಾಳಂತೆ. ನನ್ನ ಒಂದು ತಪ್ಪಿಗೆ ಅವಳಿಂದ ನನಗೆ ಕ್ಷಮೆ ಸಿಗಲೇ ಇಲ್ಲ. ಕೊನೆವರೆಗೂ ಅವಳಿಂದ ದೂರ ಉಳಿಯುವ ಶಿಕ್ಷೆ ಕೊಟ್ಟು ಹೋದ್ಲು ಅಪ್ಪ. ಅವಳು ನನಗೆ ಯಾವತ್ತೂ ಸಿಗಲ್ಲ ಎಂದು ಚಂದ್ರಶೇಖರ್ ಅವರನ್ನು ತಬ್ಬಿಕೊಂಡು ಅಳುತ್ತಾನೆ ಅಳುತ್ತಾ ಹೇಳಿದ ವಿವಾನ್. ಅವನ ಮಾತು ಕೇಳಿ ಎಲ್ಲರಿಗೂ ಆತಂಕವಾಯಿತು. ಮಗ ಹೀಗೆ ಅತ್ತಿದ್ದನ್ನು ಎಂದೂ ನೋಡಿರಲಿಲ್ಲ ಅವರು. ಆಗ ಚಂದ್ರಶೇಖರ್ ಅವರು ಅವನಿಗೆ ಸಮಾಧಾನ ಮಾಡಿ ನಡೆದ ವಿಷಯವನ್ನು ಪೂರ್ತಿಯಾಗಿ ತಿಳಿದುಕೊಂಡವರ ಮನಸ್ಸು ಭಾರವಾಗಿತ್ತು. ಇಷ್ಟೆಲ್ಲ ಆಗೋಕೆ ತಾವೇ ಕಾರಣ ಎಂದು ಆ ಜೀವ ಮರುಗಿತು. ವಿನ್ನಿ, ನೀನೇನೂ ಯೋಚನೆ ಮಾಡಬೇಡ, ಇಂಚರ ಜೊತೆ ನಾನು ಮಾತಾಡ್ತೀನಿ, ಖಂಡಿತವಾಗಿಯೂ ನನ್ನ ಮಾತು ಕೇಳ್ತಾಳೆ ಎಂದು ಅವನಿಗೆ ಎಂದು ಅವನಿಗೆ ಸಮಾಧಾನ ಮಾಡಲು ನೋಡಿದರು. ಆಗ ತನ್ನ ಕಣ್ಣೀರು ಒರೆಸಿಕೊಂಡ ವಿವಾನ್, ಬೇಡ ಅಪ್ಪ, ಬಲವಂತದಿಂದ ಯಾರನ್ನ ನಮ್ಮ ಜೊತೆಯಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ, ಆ ಸಂಬಂಧಕ್ಕೆ ಆಯಸ್ಸು ಜಾಸ್ತಿ ಇರಲ್ಲ, ಹೋಗಲಿ ಬಿಡಿ, ನನ್ನ ಹಣೆ ಬರದಲ್ಲಿ ಅವಳನ್ನು ಪಡೆಯೋ ಭಾಗ್ಯ ಇಲ್ಲ, ಕೊನೆ ಪಕ್ಷ ಅವಳಾದರೂ ಚೆನ್ನಾಗಿರಲಿ ಎಂದು ಹೇಳಿ ಅಲ್ಲಿ ನಿಲ್ಲದೆ ಹೊರಗೆ ಹೊರಟು ಬಿಟ್ಟನು. ಮಗ ಹಾಗೆ ಹೇಳಿದ ಮಾತ್ರಕ್ಕೆ ಅವನ ನೋವನ್ನು ನೋಡಿಕೊಂಡು ಹೆತ್ತ ಜೀವಗಳಿಗೆ ಸುಮ್ಮನಿರಲು ಹೇಗೆ ಸಾಧ್ಯ? ಮುಂದುವರಿಯುವುದು.